ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋ ಒಂದು ಭಾವನೆಯಿಂದ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಬೆಂಡೆಕಾಯಿ ಪಲ್ಯ ಮಾಡೋಣ, ಗ್ರೇವಿ ಮಾಡೋಣ, ಏನು ಮಾಡೋಣ ಅಂತ ಒಂದು ದೊಡ್ಡ ಟೆನ್ಷನ್ ಆಯಿತು. ಅಯ್ಯೋ ಯಾವುದು ಬೇಡಪ್ಪ, ಇರಪ್ಪ ಗ್ರೇವಿ ಮಾಡೋಣ ಅಂತ ಹೇಳಿ ಬೆಂಡೆಕಾಯಿನ ತೊಳೆದೆ ಸ್ನೇಹಿತರೆ. ತೊಳೆದ್ಬಿಟ್ಟು ಬಟ್ಟೆಯಲ್ಲಿ ಒರೆಸ್ಬೇಕು. ಯಾಕಂದರೆ ತೊಳೆದ್ಬಿಟ್ಟು ಅಂದರೆ ಮೇಲೆ ಒಂದು ಸ್ವಲ್ಪ ಎಲ್ಲ ಧೂಳಾಗಿರುತ್ತೆ ಅಂಥೇಳಿ ಕಟ್ ಮಾಡೋಕ್ಕೆ ಮುಂಚೆ ತೊಳಿಬೇಕು ಸ್ನೇಹಿತರೆ. ಮುಂಚೆ ಇಲ್ಲ ಅಂದರೆ ಲೋಳೆ ಆಕಾರದಲ್ಲಿ ಎಲ್ಲ ಹೊರಗೆ ಬರುತ್ತೆ, ಮುಂಚೆ ಮಾತ್ರ ತೊಳಿಬೇಕು. ಇದೊಂದು ಟಿಪ್ಸು ನೆನ್ಪಿಟ್ಕೊಳ್ಳಿ. ಅದಾದಮೇಲೆ ಮಸಾಲೆ ಎಲ್ಲ ಹಾಕ್ಕೊಂಡೆ, ಈ ರೀತಿ ಕಟ್ ಮಾಡಿದೆ. ಇವಾಗ ನಾನು ಒಂದು ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕಿ ಬೆಂಡೆಕಾಯಿನ ಹುರಿಲಿಕ್ಕೆ ಶುರು ಮಾಡಿದೆ. ಏನಪ್ಪ ಅಂದರೆ ಬೆಂಡೆಕಾಯಿನ ಈ ರೀತಿ ಕಟ್ ಮಾಡಿದ್ಮೇಲೆ ಅದು ಒಳಗಡೆ ಹುಳ ಇದೆಯಾ ಏನು ಎಲ್ಲ ನೋಡಬೇಕು ಸ್ನೇಹಿತರೆ. ಯಾಕಂದರೆ ಒಳಗಡೆ ಆ ಹೋಲಲ್ಲಿ ಹುಳ ಇರುತ್ತೆ, ನಮಗೆ ಗೊತ್ತಿಲ್ಲದಾಗೆ ಹಾಕ್ಬಿಡ್ತೀವಿ. ಆ ಕಡೆ ಈ ಕಡೆ ಕಟ್ ಮಾಡಿದಾಗೆಲ್ಲ ನೋಡಿ ನಾವು ಹುರಿಬೇಕು. ಈ ಸಮಯದಲ್ಲೇ ನಾನು ಇದನ್ನು ಉಪ್ಪನ್ನು ಹಾಕ್ಕೊಂಬಿಟ್ಟಿದ್ದೀನಿ. ಯಾಕಂದರೆ ಬೆಂಡೆಕಾಯಿ ಎಲ್ಲ ಸಪ್ಪೆ ಸಪ್ಪೆ ಇದ್ದರೆ ಟೇಸ್ಟ್ ಕೊಡಲ್ಲ ಅಂದ್ಬಿಟ್ಟು, ಮತ್ತು ಲೋಳೆ ಅಂಟ್ಕೊಳ್ಳಲ್ಲ ಸ್ನೇಹಿತರೆ, ನೀಟಾಗಿ ಹುರ್ಕೋಬೋದು. ಆ ಕಾರಣಕ್ಕೋಸ್ಕರ ಆವಾಗಲೇ ನಾನು ಉಪ್ಪು ಹಾಕ್ಬಿಟ್ಟೆ. ಅದಾದಮೇಲೆ ಎಣ್ಣೆ ಮತ್ತು ಸಾಸಿವೆ ಚಿಟಪಟ ಅಂತ ಇದೆ. ನಿಮ್ಗೆ ಗೊತ್ತೇ ಇದೆ, ಸಾಸಿವೆ ಚೆನ್ನಾಗಿ ಸಿಡಿದ್ರೆ ಅದ್ರ ಟೇಸ್ಟೇ ಬೇರೆ ಇರುತ್ತೆ ಅಂತ. ಅದಕ್ಕೋಸ್ಕರ ನಾನು ಸಾಸಿವೆನ ತುಂಬ ಹೊತ್ತು ಸಿಡಿಸ್ತೀನಿ. ಕಡಲೆಬೇಳೆ ಕರಿಬೇವನ್ನು ಸೇರಿಸಿದ್ದೀನಿ ಸ್ನೇಹಿತರೆ. ಇವಾಗ ನಾನು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಬಾಡ್ಕೊಳ್ಬೇಕು ಸ್ನೇಹಿತರೆ. ನೀವು ಏನಾದರೂ ಬೆಂಡೆಕಾಯಲ್ಲಿ ಸ್ವಲ್ಪ ಮಟ್ಟಿಗೆ ಉಪ್ಪನ್ನು ಹಾಕಿದ್ರಿ ಅಂದರೆ ಈ ಸಮಯದಲ್ಲೂ ನೀವು ಸ್ವಲ್ಪ ಉಪ್ಪನ್ನು ಸೇರಿಸಬಹುದು, ಇಲ್ಲ ಅಂದರೆ ಬೇಡ, ಹೆಚ್ಚಿಗೆ ಅದಕ್ಕೆ ಹಾಕಿದರೆ ಬೇಕಿಲ್ಲ ಸ್ನೇಹಿತರೆ. ಇವಾಗ ಹುರಿದಂತಹ ಬೆಂಡೆಕಾಯಿನ ನಾನು ಈ ಒಗ್ಗರಣೆಯಲ್ಲಿ ಹಾಕಿ ಚೆನ್ನಾಗಿ ಹುರಿತಾ ಇದ್ದೀನಿ. ಈ ಒಗ್ಗರಣೆಯಲ್ಲೂ ಹೊಂದ್ಕೊಬೇಕು ಸ್ನೇಹಿತರೆ, ಹಾಗಾಗಿ ಹುರಿದಿರುವಂತಹ ಬೆಂಡೆಕಾಯನ್ನು ಈ ಒಗ್ಗರಣೆಯಲ್ಲಿ ಸೇರಿಸಿದೆ. ಮತ್ತು ರುಬ್ಬಿದಂತಹ ಮಸಾಲೆ ನೋಡಿ ಇವಾಗ ಹಸಿ ಇರುತ್ತೆ, ಅದಕ್ಕೆ ನಾವು ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಬೇಕು. ಹೀಗೆ ಚೆನ್ನಾಗಿ ಕೈಯಾಡಿಸ್ಬೇಕು ಸ್ನೇಹಿತರೆ. ನಮಗೆ ಗ್ರೇವಿ ಬೇಕಾ ಇಲ್ಲ ಡ್ರೈ ಥರ ಇರಬೇಕಾ, chapati ಗೆ, ಪೂರಿಗೆ, ದೋಸೆಗಾಗಲಿ, ಅನ್ನಕ್ಕಾಗಲಿ, ಮುದ್ದೆಗಾಗಲಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಈ ಬೆಂಡೆಕಾಯಿ ಗ್ರೇವಿ. ನಮಗೇನಾದರೂ ಗ್ರೇವಿ ಬೇಕು ಅಂದಾಗ ಸ್ವಲ್ಪ ಆ ಮಸಾಲೆ ನೀರನ್ನೇ ಹಾಕ್ಕೊಳ್ಬೇಕು ಸ್ನೇಹಿತರೆ. ಚೆನ್ನಾಗೊಂದು ಎಷ್ಟು ಬೇಗ ಆಗುತ್ತೆ ಅಂದರೆ ಅಷ್ಟು ಬೇಗ ಆಗಿಬಿಡುತ್ತೆ. ಖಂಡಿತವಾಗ್ಲೂ ನೀವು ನಿಮ್ಮ ಮನೇಲಿ ಟ್ರೈ ಮಾಡಲೇಬೇಕು.